RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಅತಿಥಿ ಉಪನ್ಯಾಸಕರ ನೇಮಕಾತಿಗೆ ಸಂಬಂಧಪಟ್ಟಂತೆ ಯಾರು UGC ಆಕಾಂಕ್ಷಿಗಳಿದ್ದರು, ಅರ್ಹತೆ ಹೊಂದದಂಥ ಆಕಾಂಕ್ಷಿಗಳಿದ್ದರು, ಅವರಿಗೆ ತಗೊಳ್ತಿರಲಿಲ್ಲ. ಹೀಗಾಗಿ ಅವರು ಏನು ಮಾಡ್ತಾರೆ, ಹೈಕೋರ್ಟ್ಗೆ ಹೋಗ್ತಾರೆ. ಹೈಕೋರ್ಟು ತನ್ನ ತೀರ್ಪನ್ನು ನೀಡ್ತಾ ಬರುತ್ತೆ. ಅದು ಏನು ತೀರ್ಪು ನೀಡುತ್ತೆ, ಅದರಲ್ಲಿ ಪ್ರಮುಖವಾಗಿ ಮೂರು ಪಾಯಿಂಟ್ಸ್ಗಳು ಹೈಕೋರ್ಟು ಹೇಳ್ತಾ ಬರುತ್ತೆ. ಅದು ಏನು ಅಂತೇಳಿ ತನ್ನ ಆರ್ಡರ್ದಲ್ಲಿ ಹೇಳ್ತಾ ಬರುತ್ತೆ ಅಂತ. ಇಲ್ಲಿ ಅವರು ಡಿಸ್ಕಷನ್ ಮಾಡ್ತಾ ಬರ್ತಾರೆ. ಇಲ್ಲಿ ಕೊಟ್ಟಿದ್ದಾರೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದವರು, ಹಾಕಿದವರು ಕೋರ್ಟಿಗೆ ಅನ್ನೋದನ್ನು ಮತ್ತು ಜಜ್ಮೆಂಟ್ ಯಾರು ಕೊಟ್ಟಾರಂತ ಇದರೆಲ್ಲ ಡಿಸ್ಕಷನ್ ಮಾಡ್ತಾ ಬರ್ತಾರೆ. UGC ನಿಯಮಾವಳಿಗಳೇನಿದೆ, UGC ನಿಯಮಾವಳಿಗಳ ಪ್ರಕಾರ ಯಾವ ರೀತಿಯಾಗಿ ಆಯ್ಕೆ ಆಗಬೇಕು, ರೆಗ್ಯುಲೇಷನ್ ಆ್ಯಕ್ಟ್ಸನ್ನು ಸಹಿತ ಮೆನ್ಷನ್ ಮಾಡ್ತಾ ಬರುತ್ತೆ. ವಾದ ಪ್ರತಿವಾದಗಳು ನಡೀತಾ ಬರುತ್ತೆ. ಓಕೆ, ಅದರಲ್ಲಿ ಅಸಿಸ್ಟೆಂಟ್ ಪ್ರೊಫೆಸರ್ ಆಗಬೇಕಾಗಿತ್ತು ಅಂದರೆ ಯಾವೆಲ್ಲ ಅರ್ಹತೆಗಳಿರಬೇಕು ಅನ್ನೋದನ್ನು ಸಹಿತ ಡಿಸ್ಕಷನ್ ಬರುತ್ತೆ. ನೆಕ್ಸ್ಟು ಅದರಲ್ಲಿ ಬರುವಂಥದ್ದು ಪ್ರಮುಖವಾದಂಥ ಅಂಶ ಏನು ಅಂತಂದರೆ ಅಪಾಯಿಂಟ್ಮೆಂಟ್. ಕಾಂಟ್ರಾಕ್ಟ್ ಬೇಸ್ ಮೇಲೆ ಅಪಾಯಿಂಟ್ಮೆಂಟ್ ಮಾಡಬೇಕಾಗಿತ್ತು ಅಂದರೆ ಮಿನಿಮಮ್ ಏನಿರಬೇಕು, ಅಸಿಸ್ಟೆಂಟ್ ಪ್ರೊಫೆಸರ್ ಆಗುವಂಥ ಅರ್ಹತೆ ಇರಬೇಕಾಗುತ್ತೆ. ನೆಕ್ಸ್ಟು ನಮ್ಮ ಕರ್ನಾಟಕ ರಾಜ್ಯಕ್ಕೆ ಸಂಬಂಧಪಟ್ಟಂತೆ ಯಾವ ರೀತಿಯಾಗಿ ಕ್ರೈಟೇರಿಯಾ ಇದೆ ಅನ್ನೋದನ್ನು ಸಹಿತ ಅಲ್ಲಿ ಡಿಸ್ಕಷನ್ ಮಾಡ್ತಾ ಬರ್ತಾರೆ. ಯಾವ ರೀತಿಯಾಗಿ ನಾವು ಆಯ್ಕೆ ಪ್ರಕ್ರಿಯೆ ಇದೆ ಅನ್ನೋದನ್ನು ಸಹಿತ ಡಿಸ್ಕಷನ್ ಮಾಡ್ತಾರೆ. ಇದನ್ನೆಲ್ಲವನ್ನು ವಾದ ವಿವಾದಗಳನ್ನು ಆಲಿಸಿದ ನಂತರ ಹೈಕೋರ್ಟ್ ಏನು ಆರ್ಡ್ರನ್ನ ಕೊಡುತ್ತೆ. ಓಕೆ, ಏನು ಆರ್ಡ್ರ್ ಕೊಡುತ್ತೆ ಅನ್ನೋದನ್ನು ತನ್ನ ತೀರ್ಪಿನಲ್ಲಿ ಹೇಳ್ತಾ ಬರುತ್ತೆ. ಏನು ಅಂತಂದರೆ ಇಲ್ಲಿ ಇದೆ ನೋಡ್ರಿ, ಆರ್ಡ್ರ್ ಏನು ಕೊಡುತ್ತೆ ಅಂತಂದರೆ ಇಲ್ಲಿದೆ ಆರ್ಡ್ರು. ಇದು ಏನು ಆರ್ಡ್ರ್ ಮಾಡುತ್ತೆ ಹೈಕೋರ್ಟು ಅಂತಂದರೆ UGC ನಿಯಮಾವಳಿಗಳ ಪ್ರಕಾರನೇ ಮಿನಿಮಮ್ ಕ್ವಾಲಿಫಿಕೇಷನ್ ಏನಿದೆ, UGC ಯಾವ ರೀತಿಯಾಗಿ ನಿರ್ದಿಷ್ಟಪಡಿಸಿದೆ ಅದನ್ನೇ ಆಗಬೇಕು ಅಂತ. ಅಂದರೆ UGC ಏನಿರುತ್ತೆ, ಸಹಾಯಕ ಪ್ರಾಧ್ಯಾಪಕರು ಆಗಬೇಕಾಗಿತ್ತು ಅಂತಂದರೆ ಮಿನಿಮಮ್ ಒಂದು ನೆಟ್ ಆಗಿರಬೇಕು ಅಥವಾ ಸೆಟ್ ಆಗಿರಬೇಕು ಅಥವಾ PhD ಆಗಿರಬೇಕು. ಯಾವುದು ಮೂರಲ್ಲಿ ಯಾವುದಾದ್ರೂ ಒಂದನ್ನು ಮಾಡ್ಕೊಂಡಿರಬೇಕು ಅಂತ ಹೇಳ್ತಾರೆ. ಹೀಗಾಗಿ ಈ ವರ್ಷ ನೇಮಕಾತಿ ಪ್ರಕ್ರಿಯೆಯಲ್ಲಿ ಈ ಮೂರರಲ್ಲಿ ಒಂದು ಯಾರು ಅರ್ಹತೆ ಹೊಂದಿರ್ತಾರಲ್ಲ ಅವ್ರಿಗೆ ಅವಕಾಶ ಇದೆ. ಹೀಗಾಗಿ ಸುಮಾರು 5,000 ಅಭ್ಯರ್ಥಿಗಳು ಏನಾಗ್ತಾರೆ, ಕೆಲಸವನ್ನು ಕಳೆದುಕೊಳ್ಳುವಂಥ ಚಾನ್ಸಸ್ ಇದೆ. ಯಾಕಂತಂದರೆ ಸುಮಾರು ವರ್ಷಗಳಿಂದ ಇವರು ಬರೀ PG ಮಾಡಿಕೊಂಡು ಒಂದು ಕೃಪಾಂಕದ ಆಧಾರದಲ್ಲಿ ಮುಂದುವರಿತಾ ಇದ್ದರು. ಈಗ ಅವರು ಯಾವುದೇ ರೀತಿಯಾದಂಥ ನೆಟ್ ಆಗಿರ್ಬೋದು, ಸೆಟ್ ಆಗಿರ್ಬೋದು, PhD ಆಗಿರ್ಬೋದು, ಯಾವುದೇ ಇಲ್ಲ. ಹೀಗಾಗಿ ಅವರನ್ನು ಕಂಟಿನ್ಯೂ ಮಾಡುವಂಗಿಲ್ಲ, ಈ ವರ್ಷ ಕಂಟಿನ್ಯೂ ಮಾಡುವಂಗಿಲ್ಲ. ಓಕೆ, ಹೀಗಾಗಿ ಹೊಸಬರಿಗೆ, ಯಾರು ಹೊಸಬರಿದ್ದಾರಲ್ಲ, ನೆಟ್ಟು ಸೆಟ್ PhD ಆದಂಥ ಹೊಸಬ್ರ ಯಾರಿದ್ದಾರೆ ಅವರಿಗೆ ಒಂದು 5,000 ಅಭ್ಯರ್ಥಿಗಳಿಗೆ ಇದು ಅವಕಾಶ ಸಿಗುತ್ತೆ. ಇದು ಒಂದು ಆರ್ಡ್ರನ್ನ ಅದು ಮಾಡುತ್ತೆ. ಇನ್ನು ಎರಡನೇ ಆರ್ಡ್ರು ಏನು ಅಂತಂದರೆ PhD ಸಲುವಾಗಿ ಹೇಳ್ತಾ ಬರುತ್ತೆ. ಏನು ಅಂತಂದರೆ ಮಿನಿಮಮ್ ಕ್ವಾಲಿಫಿಕೇಷನ್ 2018ರ ರೂಲ್ಸು ಇವನ್ನೆಲ್ಲ ಮೆನ್ಷನ್ ಮಾಡ್ತಾ ಬರುತ್ತೆ. ಕಡ್ಡಾಯವಾಗಿ PhDಯನ್ನು ಆಗಿರಬೇಕು, ಕೆಲವೊಂದಿಷ್ಟು ರೂಲ್ಸ್ ಪ್ರಕಾರ ಆಗಿರಬೇಕು. ನೆಕ್ಸ್ಟು ಇನ್ನೊಂದು ನೋಡ್ತಾ ಬರೋದಾಗಿತ್ತು ಅಂತಂದರೆ ಈ ಒಂದು ಟೈಮ್ ಬಾಂಡ್ ಏನಿತ್ತಲ್ಲ 13/1/2025ರವರೆಗೆ ಅಂತಂದಿರಲ್ಲ, ಇದು ತಪ್ಪು ಅಂತ ಹೈಕೋರ್ಟ್ ಹೇಳುತ್ತೆ. ಯಾಕಂತಂದರೆ UGC ನಿಯಮಾವಳಿಗಳ ಪ್ರಕಾರ ಯಾವುದೇ ರೀತಿಯಂಥ ಟೈಮ್ ಬಾಂಡ್ ಅಂತ ಕೊಡೋದಿಲ್ಲ. ಓಕೆ, ನೀವು ಇಷ್ಟು ವರ್ಷದೊಳಗಾಗಿ TET net ಮಾಡ್ಕೊಳ್ಳಿ, ಸೆಟ್ ಮಾಡ್ಕೊಳ್ಳಿ, PhD ಮಾಡ್ಕೊಳ್ಳಿ ಅಂತ ಏನೂ ಇರೋಗಿಲ್ಲ. ನೆಟ್ಟು ಸೆಟ್ PhD complete ಆದಮೇಲೆ ಆಯ್ಕೆ ಪ್ರಕ್ರಿಯೆ ಇರೋದರಿಂದ ಈ ಒಂದು ಟೈಮ್ ಬಾಂಡನ್ನು ಸಹಿತ ಕ್ಯಾನ್ಸಲ್ ಮಾಡಿಬಿಟ್ಟಿದೆ. ಹೀಗಾಗಿ ಇದನ್ನು ನಂಬಿಕೊಂಡು ಇನ್ನೊಂದು 4-5 ತಿಂಗಳ ಕೆಲಸ ಮಾಡಬೇಕಂತ ಇರುವಂಥ ಯಾರು UGC ಅರ್ಹತೆ ಇಲ್ಲದಂಥ ಯಾರು ಶಿಕ್ಷಕರಿದ್ದಾರಲ್ಲ, ಅತಿಥಿ ಉಪನ್ಯಾಸಕರಿದ್ದಾರೆ, ಅವರು ಸಹಿತ ಕೆಲಸವನ್ನು ಬಿಡಬೇಕಾದಂಥ ಪರಿಸ್ಥಿತಿ ಬಂದಿದೆ. ಅಂದರೆ ಒಟ್ಟಾರೆಯಾಗಿ ಸುಮಾರು 5,000 ಹುದ್ದೆಗಳು ಏನಿದಾವಲ್ಲ, ಅತಿಥಿ ಉಪನ್ಯಾಸಕರ ಹುದ್ದೆಗಳು ಈಗ ಪ್ರೆಸೆಂಟ್ಲಿ ಖಾಲಿ ಇರುವಂಥ ಹುದ್ದೆಗಳಾಗಿವೆ. ಇನ್ನು ಮೂರನೇದು ಏನು ಅಂತಂದರೆ, ಇಲ್ಲಿ ಕೃಪಾಂಕದ ಬಗ್ಗೆ ಹೈಕೋರ್ಟು ಏನೂ ಹೇಳಿಲ್ಲ. ಹಿಂದಿನೂ ಸಹಿತ ಕೃಪಾಂಕ ಕೊಡೋದು ಅಗತ್ಯ, ಸರಿ ಇದೆ ಅಂತ ಹೇಳಿತ್ತು. ಹೀಗಾಗಿ ಕೃಪಾಂಕದ ಬಗ್ಗೆ ಏನು ಹೇಳಿಲ್ಲ. ಇದು ಸ್ವಲ್ಪ ಕೃಪಾಂಕ ಅನ್ನೋದೇನಿದೆ, ಇದು ಹೊಸಬರಿಗೆ ಅಫೆಕ್ಟ್ ಮಾಡುವಂಥದ್ದು. ಯಾಕಂದರೆ ಒಂದು ವರ್ಷ ವರ್ಕ್ ಮಾಡಿದರೆ ಮೂರು ಕೃಪಾಂಕವನ್ನು ಪಡ್ಕೊಂಡು ಮುಂದೆ ಮುಂದೆ ಹೋಗಿರ್ತಾರೆ, ಇವ್ರದ್ದೇ ಕ್ರೆಡಿಟ್ ಪಾಯಿಂಟ್ಸೇ ಭಾಳ ಆಗಿಬಿಟ್ಟಿರ್ತದೆ. ಹೀಗಾಗಿ ಕೆಲವೊಂದು ಕಡೆ ಪ್ಲೇಸ್ಮೆಂಟ್ ಸಲುವಾಗಿ, ಓಕೆ, ಪ್ಲೇಸ್ಮೆಂಟ್ ಸಲುವಾಗಿ ಈ ಕೃಪಾಂಕ ಪ್ರಾಬ್ಲಮ್ ಆಗುವಂಥ ಚಾನ್ಸ್ ಇದೆ. ಹೀಗಾಗಿ ಕೃಪಾಂಕದ ಕುರಿತು ಹೈಕೋರ್ಟ್ ಏನೂ ಹೇಳಿಲ್ಲ. ಹೀಗಾಗಿ ಕೃಪಾಂಕ ಕಂಟಿನ್ಯೂ ಆಗುತ್ತೆ. UGC ಅರ್ಹತೆಯೇ ಇದ್ದವ್ರನ್ನ ತೊಗೊತಾರೆ. ಮತ್ತು ಈ ಒಂದು 13/1/2025 ಏನಿತ್ತು, ಇದನ್ನು ಸಹಿತ ಹೈಕೋರ್ಟ್ ಕ್ಯಾನ್ಸಲ್ ಮಾಡಿದೆ. ಹೀಗಾಗಿ ಹೊಸಬರು ಯಾರಿದ್ದಾರೆ ಅವರಿಗೆ ಇದೊಂದು ಉತ್ತಮ ಅವಕಾಶ ಒದಗಿಸಿದಂತಾಗಿದೆ. Okay, thank you.